ಇದನ್ನು ಸರ್ಕಾರಕ್ಕೆ ಆಗ್ರಹ ಮಾಡಕ್ಕೆ ಬಂದಿಂತ ಮುಖಾಂತರ ಈ ವಿಷಯ ಬಹಳ ಗಂಭೀರವಾದ ವಿಷಯ ಇದೆ. ಇಲ್ಲಿದ್ದಂಥ ಶಾಸಕ ಪ್ರಭು ಚೌಹಾಣ್ ನಾಲ್ಕು ಸರಿ ಶಾಸಕ, ಎರಡು ಸರಿ ಮಂತ್ರಿ, ಬಹಳ ಪ್ರಭಾವಿಯಾಗಿದ್ದಾರೆ. ಹಾಗಾಗಿ ಈ ವಿಷಯ ಎಸ್ ಐ ಟಿ ಕೊಡ್ಬೇಕಂತೇಳಿ ನನ್ನ ಮನವಿ ಇದೆ. ಮತ್ತು ಜೊತೆಲಿ ಎಸ್ ಐ ಟಿ ಯಾಕೆ ಕೊಡ್ಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ರಾಜ್ಯ ಸರ್ಕಾರ ಮೇಲೆ ಕೂಡ ನಮಗೆ ವಿಶ್ವಾಸ ಇದೆ. ಸಬ್ಜೆಕ್ಟ್ ಅಷ್ಟು ಗೊಂದಲಗೂಡಿದ್ದಿದೆ. ಮಾಡಿದಾಗ ಇನ್ನೊಬ್ಬಕ್ಕೆ ಹುಡುಗಿ ಜೊತೆ ಮಾತಾಡಿದ ವಿಷಯನ ಗಮನಕ್ಕೆ ಬಂತು, ಮಾಧ್ಯಮದವರಿಗಾಗಿರ್ಬೋದು ನಮಗೆಲ್ಲ. ಇಂಥ ಬಹಳಷ್ಟು ಪ್ರಕರಣಗಳವ. ಇದು ಎಸ್ ಐ ಟಿ ಕೊಟ್ಟಾಗೆ ಸಾಧ್ಯ ಆಗುತ್ತೆ. ಇದರಲ್ಲಿ ಎಷ್ಟು ಜನರಿಗೆ ಪ್ರತೀಕ್ ಚೌಹಾಣ್ ಮೋಸ ಮಾಡಿದಾನಂತೇಳಿ. ಎರಡನೇದು, ಪ್ರಭು ಚೌಹಾಣ್ ಇಷ್ಟು ಪ್ರಭಾವಿ ಆದಾರಂದ್ರೆ ಐದನೇ ತಾರೀಕು ಅವ್ರ ಮನೆಗೆ, ಆರನೇ ತಾರೀಕು ಅವ್ರ ಬರ್ಡೇ ಇತ್ತು, ಐದನೇ ತಾರೀಕಿಗೆ ಇವ್ರ ಕುಟುಂಬಸ್ಥರು ಅವ್ರ ಮನೆಗೆ ಹೋಗಿ ಒಂದು ಬರ್ಡೇ ವಿಶ್ ಮಾಡಬೇಕು, ಈ ವಿಷಯದಾಗ ಮಾತಾಡಬೇಕು ಅಂತೇಳಿ ಹೋದಾಗ ಅವರು ಅವ್ರ ಮೇಲೆ ಹಲ್ಲೆ ಮಾಡಿರ್ತಾರೆ. ಅವ್ರ ಮನೆಯಲ್ಲೇ ಸಿ ಸಿ ಕ್ಯಾಮ್ರಾ ಇದೆ, ಅವ್ರದ್ದೇ ಅಂಗರಕ್ಷಕರು ಇರ್ತಾರೆ. ಹಲ್ಲೆ ಆದಾಗ ಆ ವಿಷಯ ಅಲ್ಲಿಗೆ ಅವತ್ತಿನ ಸಬ್ಜೆಕ್ಟ್ ಕ್ಲೋಸ್ ಆಗಿರ್ತದೆ. ಅವರಿಗೆ ಹುಡುಗಿ ಮನೆಯವ್ರಿಗೆ ಯಾವುದೇ ಥರ ಸಪೋರ್ಟ್ ಇರೋಂಗಿಲ್ಲ. ಆದರೆ ಇವತ್ತು ಇಪ್ಪತ್ತನೇ ತಾರೀಕು ಹದಿನೈದು ದಿವಸದ ನಂತರ ಏನು ಇಲ್ಲಿ ಈ ಮಹಿಳಾ ಆಯೋಗ ಮತ್ತು ಎಸ್ ಪಿ ಸಾಹೇಬರ ಇಂಟರ್ಲಿಂದ ಏನು ಎಫ್ ಐ ಆರ್ ಆಗುತ್ತೋ ನಾಲ್ಕು ಗಂಟೆಗೆ, ಅವತ್ತೇ ಸಾಯಂಕಾಲ ಎಂಟು ಗಂಟೆಗೆ ಹೊಕ್ಕಣ ಪೊಲೀಸ್ ಸ್ಟೇಷನ್ ಮೇಲೆ ಅವ್ರ ಮೇಲೆ, ಕುಟುಂಬದ ಮೇಲೆ ಎಫ್ ಐ ಆರ್ ಆಗ್ತದೆ. ಅವ್ರ ತಂದೆ ಮೇಲೆ, ತಾಯಿ ಮೇಲೆ, ಅವ್ರ ಮೇಲೆ. ಅಂದ್ರೆ ಒಂದು ಇದು ಅವ್ರಿಗೆ ಹೆದರ್ಸದಂಥ ಬೆದರಿಸದಂಥ ತಂತ್ರ. ಅದ್ರ ಜೊತೆ ಆರೋಪ ಬಂದದ ಮಗನ ಮೇಲೆ ತಂದೆ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ತಂದೆ ಬಂದು ಪ್ರೆಸ್ ಮೀಟ್ ಮಾಡಿ ಏನು ಹೇಳ್ತಾರ, ನನ್ನ ಮಗ ಅಂದರೆ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಎಲ್ಲ ಇನ್ಕ್ವೈರಿಗ ಎಲ್ಲ ಟೆಸ್ಟ್ಗಳಿಗೆ ಸಿದ್ಧಿದ್ದಾನ, ನಾವು ಫೇಸ್ ಮಾಡೋಕೆ ರೆಡಿ ಇದ್ದೀವಿ ಅಂತ ಹೇಳ್ತಾರೆ. ಆರೋಪ ಯಾರ ಮೇಲೆ ಬಂದದ? ಮಗನ ಮೇಲೆ ಬಂದದ. ಸರಿ, ತಂದೆಯವ್ರು ಹೇಳ್ಯಾರ, ಈ ಶಾಸಕರಾಗಿ ನಮ್ಮ ದೇಶದ ಸಂವಿಧಾನ ಕಾನೂನಕ ರಕ್ಷಣೆ ಕೊಡುವಂಥ ಕೆಲಸ ಅವ್ರದ್ದದ, ಅವರೇ ಕಾನೂನು ಧ್ವಜ ಹರಿಸ್ತಾರಂದ್ರೆ ಏನು ಅರ್ಥ? ಹಾಗಾದ್ರೆ ಅವರು ಆರೋಪ ಬಂದದ ಮಗನ ಮೇಲೆ, ಮಗನಿಗೆ ಕರ್ಕೊಂಡು ಬಂದು ಮಗ ಹೇಳಬೇಕಿತ್ತು, ನಾನು ಮಾಡಿದ ಸತ್ಯ ಅದ, ಹುಡುಗಿ ಆರೋಪ ಮಾಡೋದು ಸರಿ ಅದ, ನಿಜ ಅದ, ಏನದ ಅಂಥೇಳಿ. ಅದು ಬಿಟ್ಟು ತಂದೆ ಹೇಳ್ತಾರೆ. ದುರ್ದೈವ ಅದ ಅಂತ ತಿಳ್ಕೊಬೇಕು ಅಥವಾ ನಿಮ್ಮ ಪತ್ರಕರ್ತ ಬಂದರು ನೆನಪಾಗೋದು ಗೊತ್ತಿಲ್ಲ. ಯಾರೋ ಒಬ್ಬರು ಅವ್ನಿಗೆ ಕೇಳಿಲ್ಲ ಏನಂತ, ನೀನು ಮೇಲೆ ನಿನ್ನ ಮಗನ ಮೇಲೆ ಆರೋಪ ಅದ, ನೀ ಯಾಕೆ ಬಂದಿದಪ್ಪ, ನಿನ್ನ ಮಗ ಎಲ್ಲಿ ಅಂತೇಳಿ. ಇವತ್ತಿಗೂ ಎಫ್ ಐ ಆರ್ ಆಗಿ ಇಷ್ಟು ದಿವಸ ಆಯಿತು, ಅವನು ಬೆನ್ನಿಗೆ ನಿಂತ್ಕೊಂಡು. ನಿನ್ನೆ ನ್ಯಾಯಾಲಯದಲ್ಲಿ ಬೇಲ್ ರಿಜೆಕ್ಟ್ ಆಯಿತು. ಆರ್ಬೇಕಾದ್ರೆ ಅವ್ರ ಅಡ್ವೊಕೇಟು ಏನು ಸ್ಟ್ಯಾಂಡ್ ತಗೋತಾರ, ಇಲ್ಲಿ ಬಹಿರಂಗವಾಗಿ ಹೇಳಿದ್ರು ಅವರು. ಹುಡುಗಿ ಚರಿತ್ರೆ ಮೇಲೆ ಕ್ವಶನ್ ಮಾಡಿದ್ರು ಪ್ರೆಸ್ ಮೀಟಲ್ಲಿ, ನಾವು ಇದು ಈ ಭೂಮಿಯಲ್ಲಿ ಅನ್ಯಾಯ ಬರ್ದಾಶ್ತ್ ಮಾಡೋಂಗಿಲ್ಲ, ಅನ್ಯಾಯ ಯಾರು ಮಾಡ್ತಾರೋ ಅವನಕ್ಕಿಂತ ದೊಡ್ಡವರು ಅನ್ಯಾಯ ಸಹಿಸ್ತಾನ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಈ ಸಬ್ ಈ ಪ್ರಭು ಚೌಹಾಣ್ ತಂದೆ ಮಕ್ಕಳು ಏನು ಕೃತ್ಯ ಮಾಡ್ಯಾರ, ಇದರಲ್ಲಿ ನಿಜವಾದ ಆರೋಪಿ ಏನೋ ಬೆನ್ನಿಗೆ ಕುಮ್ಮಕ್ಕೆ ನಿಂತು ಕೊಟ್ಟು ನಿಂತಾರ ಪ್ರತೀಕ್ ಚೌಹಾಣ್ ಅಲ್ಲ, ಪ್ರಭು ಚೌಹಾಣ್ ಅವರು.
ಸರ್ಕಾರ ಸೋಮೋಟೋ ಆಗಿ ಪ್ರಭು ಚೌಹಾಣ್ ಅವ್ರದ್ದು ಹೆಸರು ಆ ಪ್ರಭು ಎಫ್ ಆರ್ ಎಲ್ ಸೇರಿಸ್ಕೋಬೇಕು, ಇನ್ಕ್ವೈರಿ ಮಾಡಬೇಕು. ಇವ್ರು ಎಷ್ಟು ಮಂದಿ ಭೂಮಿ ಕಬಳಿಕೆ ಮಾಡಿದಾರ, ಎಷ್ಟು ನ್ಯಾಯಾಂಗದ ಶಿಕ್ಷೆ ಆಗ್ಬೇಕು ಸರ್.
ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್.
ಇನ್ನೊಬ್ಬ ಇನ್ನು ಏನು ಇವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಇವರು ಪ್ರಜ್ವಲ್ ರೇವಣ್ಣನೇನು ತಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ರಿ, ಅವ್ರಿಗಿಂತ ದೊಡ್ಡ ವ್ಯಕ್ತಿ ಕಾಣ್ತಾರೆ ನಾನು.